ನಗರ ಶಾಸಕರಾದಂಥ ಜ್ಯೋತಿ ಗಣೇಶ್ ಅವರು ಆವತ್ತಿನ ಕಮಿಷನರ್ ಆದಂಥ ರೇಣುಕಮ್ಮ ಅವ್ರ ಮುಖೇನ ಸಂಪೂರ್ಣ ದೇವಸ್ಥಾನವನ್ನ ಧ್ವಂಸ ಮಾಡಲಿಕ್ಕೆ ಕಳಿಸ್ಕೊಟ್ಟಿದ್ರು. ನಾವು ಅದನ್ನ ಅಲ್ಲಿ ಆ ಕ್ಷಣಕ್ಕೆ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅದು ಉಳಿತಿರ್ಲಿಲ್ಲ. 2 ನಿಮಿಷಕ್ಕೆ ಹೇಗೆ ಕೊಲ್ಲಾಪುರದಮ್ಮ ದೇವಸ್ಥಾನದ ಮುಂದೆ ಶನಿದೇವ್ರ ಗುಡಿ ಇತ್ತು, ಅದನ್ನ 10 ನಿಮಿಷಕ್ಕೆ ಹೊಡೆದಾಕಿದ್ರು. ಆ ಕೇಳಿದ್ರು ಇಲ್ಲ, ಇದನ್ನ ದೇವಸ್ಥಾನವನ್ನ ಧಾರ್ಮಿಕ ಕಟ್ಟಡಗಳನ್ನ ಮುಟ್ಬೇಕಾದ್ರೆ ಅದಕ್ಕೊಂದು ಪ್ರಕ್ರಿಯೆ ಇದೆ. 2021 ಆಕ್ಟ್ ಇರ್ಬೋದು ಅಥವಾ 1991 ಆಕ್ಟ್ ಇರ್ಬೋದು, ಆ ರೀತಿ ತೆರವುಗೊಳಿಸ್ಬೇಕು. ಯಾವುದೂ ಮಾಡದೆ ಏಕಾಏಕಿ ಇವರೇ ಡಿಸಿಷನ್ ಮಾಡಿದ್ರು, ಇವರೇ ದೇವಸ್ಥಾನ ಹೊಡೆದ್ರು. ಆ ರೀತಿ ಎಲ್ಲ ಯಾವುದೂ ಪ್ರಕ್ರಿಯೆಗಳು ಮಾಡಿಲ್ಲ. ಯಾಕೆಂದ್ರೆ ತರಾತುರಿ, ಈಗ ಪ್ರಾಜೆಕ್ಟ್ ಟೇಕ್ ಆಫ್ ಆಗಬೇಕು ಅಷ್ಟೇ. ಕಾರಣ ಬಹುಕೋಟಿ ಭ್ರಷ್ಟಾಚಾರ, ಇನ್ನೆಂತ ಇಲ್ಲ ಅದರಲ್ಲಿ.
ಅಲ್ಲ, ಈಗ ಬಿಜೆಪಿ ಅವಧಿಯಲ್ಲಿ ಎಲ್ಲ ಆಯ್ತು ಅಂತ ಹೇಳ್ತೀರಿ, ಸರಿ. ಆ ಟೈಮಲ್ಲಿ ಅವ್ರು ನಿಲ್ಸಿದ್ರ ಅಂತ?
ಇಲ್ಲ, ಅವ್ರು ನಿಲ್ಲಿಸಿಲ್ಲ. ನಮ್ಮ ಹೋರಾಟಕ್ಕೆ ಮಣಿದು ತಾತ್ಕಾಲಿಕವಾಗಿ ನಿಲ್ಲಿಸಿ ಅದರ ಪರವಾಗೇ ಇದ್ರು ಅವರು, ಅದರ ವಿರುದ್ಧ ಏನಿರಲಿಲ್ಲ.
ಕಾಂಗ್ರೆಸ್ ಅವಧಿಯಲ್ಲಿ ಮತ್ತೆ
ಅವ್ರೇನೋ ಹೇಳ್ತಾರೆ ಅಂತ ಬಿಡ್ರು ಮಾರ್ರೆ,
ಅವರು ಕೂಡ ಬಿಜೆಪಿ ಶಾಸಕರು ಸೇರಿ ಇಬ್ರು ಸೇರಿ ಅಲ್ಲಿ ಹೋರಾಟ
ಅದೆಲ್ಲ ನಾವು ಹೋರಾಟ ಮಾಡಿದಾಗ ಕೇವಲ ಶಂಕುಸ್ಥಾಪನೆಗೆ 8 ದಿನಗಳಿತ್ತು ಹೆಚ್ಚು ಕಮ್ಮಿ. ಹೊಸದಾಗಿ ಮತ್ತೆ ಪ್ರಾಜೆಕ್ಟ್ ಟೇಕ್ ಆಫ್ ಆದಾಗ ಆ ಸಂದರ್ಭದಲ್ಲಿ ಮತ್ತೆ ನಾವೆಲ್ಲರೂ ಗಮನಕ್ಕೆ ತಂದ್ವಿ. ಆದ್ರೆ ಯಾರು ಕೂಡ ಅದು ಗಮನ ಹರಿಸಲಿಲ್ಲ. ನಾವು ಮತ್ತೆ ಪ್ರತಿಭಟನೆ ಮಾಡಿದ್ಮೇಲೆ ಅದು ಇವ್ರು ಬಂದು ಅಲ್ಲಿ ಕಣ್ಣೊರೆಸ್ಬೇಕು ಜನಗಳಿಗೆ, ಹಾಗಾಗಿ ಅವರು ಬಂದು ನಿಂತರು ಅಲ್ಲಿ.
ಇಷ್ಟು ದಿನ ಆದ್ಮೇಲೆ ಈಗ ಪ್ರೆಸ್ ಮಾಡೋದು ಉದ್ದೇಶ ಏನು ಅಂತ? ಅಲ್ಲ, ಇಷ್ಟು ದಿನ ಆದ್ಮೇಲೆ ಈಗ ಪ್ರೆಸ್ ಮಾಡೋದು ಉದ್ದೇಶ ಏನು ಅಂತ?
ಅಲ್ಲ, ಕೋರ್ಟಿಗೆ ಹೋದವರು ಯಾರು ಅಂತ ಈಗ? ಕೋರ್ಟ್ ಹೋದವರು ಯಾರು?
ಕೋರ್ಟಿಗೆ
ಸ್ಟೇಟ್ ಹೋದವರು ಯಾರು? ಕಾಮಗಾರಿ ಸ್ಟೇಟ್ ಹೋದವರು ಯಾರು?
ಈಗ ರೈತಪರ ಸಂಘಟನೆಯವರು ಮತ್ತು ರೈತರು ಈಗ ಆಲ್ರೆಡಿ ಹೈಕೋರ್ಟ್ ಅಲ್ಲಿ ಇದ್ದಾರೆ. ಅದು ನೋಟಿಸ್ ಕೂಡ ಜಾರಿಯಾಗಿದೆ. ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ಸಂಬಂಧಪಟ್ಟ ಇಲಾಖೆಯವರಿಗೆ ಮತ್ತು ಆ Islamic Education Trust, Monu Timbers, RH Constructions Mohammed Ibrahim ಅವರು.
ಸಂಘಟನೆ.
ಈಗ ಅವ್ರಿಗೆ ಕೋರ್ಟಿಗೆ ಹೋಗಿಲ್ಲ, ರೈತಪರ ಸಂಘಟನೆಯವರು.
ರೈತ ಸಂಘಟನೆ.
ನೋಟಿಸ್ ಹೋಗಿದೆ.
ನೀವೇನ್ ಮಾಡ್ತಿದ್ದೀರಾ ಸರ್?
ನಾವು ಅದಕ್ಕೆ ಬೇಕಾದಂತ ಎಲ್ಲಾ ದಾಖಲಾತಿಗಳನ್ನ ಒದಗಿಸಿ ಕೊಟ್ಟಿದ್ದೀವಿ.
ನಿಮ್ಗೆ ಕಿರುಕುಳ ಕೊಟ್ರು ಅಂದ್ರಲ್ಲ, ನಿಮಗೆ ಕಿರುಕುಳ ಕೊಟ್ರು ಅಂದ್ರಲ್ಲ, ಯಾರು ಕೊಟ್ಟಿದ್ದಾರೆ ಕಿರುಕುಳ ನಿಮ್ಗೆ? ಬಿಜೆಪಿ?
ಪೊಲೀಸರ ಮುಖೇನ ನಮಗೆ ಸುಳ್ಳು ದೂರುಗಳನ್ನ ದಾಖಲೆ ಮಾಡುವಂತದ್ದು.
ಯಾವ ವಿಚಾರಕ್ಕೆ?
ಯಾರು?
ಅನೇಕ ವಿಚಾರಗಳು. ಈಗ ಎಲ್ಲೋ ಒಂದ್ ಕಡೆ ಗಲಾಟೆ ಆಗುತ್ತೆ, ಅಲ್ಲಿ ನಾವು ಪ್ರೆಸೆನ್ಸೇ ಇರಲ್ಲ, ಅದ್ರಲ್ಲಿ ನಮ್ಮನ್ನು ಸೇರಿಸುವಂತದ್ದು.
ಯಾರು ಯಾರು ಯಾವ ಗೌರ್ಮೆಂಟ್? ಬಿಜೆಪಿನ, ಕಾಂಗ್ರೆಸ್, ಯಾವ?
ಈಗ ಸೇರಿಸಿದ್ದಾರೆ, ಅದಕ್ಕೆ ಸಹಕಾರ ಇವರೇ ಇದ್ದಾರೆ, ಬಿಜೆಪಿ ಅವರೇ ಇದ್ದಾರೆ, ಅದಕ್ಕೇನ್ ಬೇರೆಯವರೇನಿಲ್ಲ. ಹೌದು. ಹಾಗಾಗಿ ಕ್ಯಾತ್ಸಂದ್ರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗ್ತದೆ, ಮೆರವಣಿಗೆ ಮಾಡಿರ್ತೀವಿ ಅಂತ. ಅದರಲ್ಲಿ ಬಿಜೆಪಿ ಎರಡು ಕಾರ್ಯಕರ್ತರು ಇರ್ತಾರೆ. ಆ ಕಾರ್ಯಕರ್ತರನ್ನ ಹೆಸರು ತೆಗೆಸಿ ಚಾರ್ಜ್ ಶೀಟ್ ಅಲ್ಲಿ ನಮ್ಮ ಬಜರಂಗ ದಳದ ಮೂರು ಮಂದಿ ಕಾರ್ಯಕರ್ತರನ್ನ ಚಾರ್ಜ್ ಶೀಟಿಗೆ ಹೊಸದಾಗಿ ಸೇರಿಸ್ತಾರೆ.
ಪರ್ಟಿಕ್ಯುಲರ್ ಯಾವ ಕೇಸ್ ಅಂತ?
CR number 260/2023. ಈ ಕೇಸಲ್ಲಿ ಯಾವುದು?
ಸೊಗಡು ಶಿವಣ್ಣವರು ಇದ್ದಾರಂತನಾ?
ಅಲ್ಲ, ಜ್ಯೋತಿ ಗಣೇಶ್ ಅವರು, ಸೊಗಡು ಶಿವಣ್ಣ ಅವರು ಇಲ್ಲ ಇದ್ರು.
ಅಲ್ಲ, ಶಂಕುಸ್ಥಾಪನೆ ದಿನ ಎಲ್ಲರೂ ಬಂದು.